ಆಮೇಲೆ ಇನ್ನೊಂದು ಮುಖ್ಯವಾದ ಹೇಳ್ತೀವಿ, ನಮ್ಮವು ಬೆಂಗಳೂರು ಒಕ್ಕೂಟದಲ್ಲಿ ಇದೇ ಥರ ಸಹಕಾರ ಸಂಘಗಳು 2229 ಸೊಸೈಟಿ ಇದೆ. 29 ಸೊಸೈಟಿನೂ ಕಂಪ್ಯೂಟರೈಸ್ ಆಗ್ತಾಯಿದೆ. ಇವಾಗೇನು ನಿಮ್ಗೆ ಕ್ವಾಲಿಟಿ ವಿಚಾರದಲ್ಲಿ ಲಾಸ್ ಆಗಿದೆಯೋ ಇನ್ನು ಮುಂದೆ ಆಗಲ್ಲ. ಯಾಕೆಂದರೆ ನಿಮ್ಮ ಕಂಪ್ಯೂಟ್ರಲ್ಲಿ ಮೂರರಿಂದ ಕೆಳಗಡೆ ಬಂದರೆ ಪ್ಲ್ಯಾಟು ಯಾವುದೇ ಹಾಲನ್ನ ತಗೊಳ್ಳಲ್ಲ ಕಂಪ್ಯೂಟ್ರು. 3 ಮೇಲೆ ಬಂದ್ರೇ ತಗೊಳ್ಳೋದು. 3 1, 3 2, 3 4, 4 4 1, 4 2 ಈ ಥರ ಬಂದರೆ ಕಂಪ್ಯೂಟ್ರಲ್ಲಿ ಅದೇ ಆಟೋಮೆಟಿಕ್ಕಾಗಿ ತಗೊಳ್ತದೆ. 3 ಒಳಗಡೆ ಬಂದರೆ ಯಾವುದೇ ಹಾಲು ತಗೊಳ್ಳೋದಿಲ್ಲ. ನೀವು ಗುಣಮಟ್ಟದ ಹಾಲು ಹಾಕಿದ್ರೆ ಮಾತ್ರ. ಆಮೇಲೆ ನೀವು ಎಷ್ಟು ಹಾಲು ಹಾಕಿರ್ತೀರೋ ಅಷ್ಟೇ ಎಲ್ಲ ಇಂಪ್ರೂಮೇಷನ್ನು ನಿಮ್ಮ ಮೊಬೈಲಲ್ಲೇ ಬರ್ತದೆ, ಮೊಬೈಲಲ್ಲೇ ಬರ್ತದೆ. ಮೊಬೈಲಲ್ಲೇ ಬರೋದ್ರಿಂದ ನಿಮ್ದು ಎಷ್ಟು ಪ್ಲಾಟ್ ಆಯಿತು, ಎಷ್ಟು ದುಡ್ಡು ಬಂತು, ಏನು ಲಾಸ್ ಆಯಿತು ಎಲ್ಲ ಬರ್ತದೆ. ದಯಮಾಡಿ ನಾವೇನು ಮಿನರಲ್ ಮಿಕ್ಸರು, ಗೋದಾರ್ ಶಕ್ತಿ ಏನೇನು ನಿಮ್ಗೆ ಕೊಟ್ಟಿರ್ತೀವೋ ಅವನ್ನ ಇಂಪಾರ್ಟೆಂಟಾಗಿ ಹಾಕಬೇಕು. ಏನು ಕೊಡ್ತೀವಿ, ದಿನ ಹಸು ಹಾಲು ಕೊಡ್ತಾ ಇರ್ತದೆ, ಅದಕ್ಕೂ ಪೌಷ್ಟಿಕಾಂಶ ಬೇಕಲ್ಲ. ಆ ಪೌಷ್ಟಿಕಾಂಶ ಬರಲಿ ಅಂತಲೇ ನಾವು ಗೋದಾರ್ ಶಕ್ತಿ ಇವೆಲ್ಲ ಫ್ರೀಯಾಗಿ ಕೊಡೋದು, ಅರ್ಧಕ್ಕರ್ಧ ದುಡ್ಡಲ್ಲಿ, ಅರ್ಧಕ್ಕರ್ಧ ದುಡ್ಡು ಕೊಡ್ತೀವಿ. ಇವಾಗ 90 ರೂಪಾಯಿ ಮಿನರಲ್ ಮಿಕ್ಸರು, ಬರೀ 40 ರೂಪಾಯಿ ಕೊಡ್ತೀವಿ. 300 ರೂಪಾಯಿ ಗೋದಾರ್ ಶಕ್ತಿ 150 ರೂಪಾಯಿ ಕೊಡ್ತೀವಿ. ಈ ಥರ ಇದನ್ನು ಉಪಯೋಗಿಸ್ಕೋಬೇಕು. ನಿಮ್ಮ ಬೆಂಗಳೂರು ಪಕ್ಕದಲ್ಲಿ ಕ್ವಾಲಿಟಿ ಕಡಿಮೆ ಇದೆ, ನಾನು ಒಪ್ಕೊಳ್ತೀನಿ. ಯಾಕೆ ಅಂದರೆ ಹಸಿ ಮೇವಿಲ್ಲ, ಒಣಮೇವಿಲ್ಲ, ಇಲ್ಲಿ ಇಲ್ಲೆಲ್ಲ ಬುಟ್ಟು ಹೊಡಿತೀರಾ, ಮೇಯ್ಕೊಂಬರ್ತವೆ, ಆ ಬರೋದ್ರಲ್ಲಿ ಕಡಿಮೆ. ಅದರಿಂದ ಇನ್ನು ಮುಂದೆ ಆದ್ರೂ ನೀವು ಕ್ವಾಲಿಟಿ ಎಲ್ಲ ಇಡೀ ರಾಜ್ಯದಲ್ಲೇ ಆಗ್ತಾ ಇರೋದ್ರಿಂದ ಕಂಪ್ಯೂಟರೈಸು ಏನು ನಮ್ಮದೇನು ನಮ್ಮ ಬೆಂಗಳೂರು ಒಕ್ಕೂಟದಲ್ಲಿ ಆಗಲಿ ನಿಮ್ಮ ಸಂಘದಲ್ಲಿ ಒಂದರಲ್ಲಿ ಆಗಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಕಂಪ್ಯೂಟರೈಸ್ ಆಗ್ತಾದೆ. ದಯಮಾಡಿ ಕಂಪ್ಯೂಟರೈಸ್ ಆಗೋದ್ರಿಂದ ಏನೂ ಬದಲಾವಣೆ ಮಾಡೋಕ್ಕಾಗಲ್ಲ ಸೆಕ್ರೆಟ್ರಿ, ದಯಮಾಡಿ ಅದಕ್ಕೆ ನೀವು ಹೊಂದ್ಕೋಬೇಕು. ಸ್ವಲ್ಪ ದಿನ ಕಷ್ಟ ಆಗುತ್ತೆ, ಆದ್ರೂ ಹಸುಗಳಿಗೆ ಏನು ಹಾಕಬೇಕೋ ಅದನ್ನು ಮೇವುಗಳ್ನ ಹಾಕಿ, ಅಲ್ಲಿ ಪೌಷ್ಟಿಕಾಂಶಗಳು ಬರುವಂಥವು ಹಾಕಿ, ಕ್ವಾಲಿಟಿ ಬರುವಂಥ ಹಾಲು ಹಾಕಬೇಕು. ಇನ್ನೇನು ಬೇಸಿಗೆ ಶುರು ಆಗ್ತದೆ. ಬೇಸಿಗೆ ಶುರು ಆದಾಗ ನಾನು ನೋಡಿ ಇಲ್ಲೊಂದು 4-5 ಸೊಸೈಟಿ ಫುಲ್ ಲಾಸಲ್ಲವೆ. ನೀವು ಕನ್ನಳ್ಳಿ ಇರ್ಬೋದು, ಕನ್ನಳ್ಳಿಗೆ ಬರೋ BMC, Sulkere BMC, ಇವು ಭಾಗದಲ್ಲಿ ಏನಿದೆಯೋ ಎಲ್ಲ ಸೊಸೈಟಿಗಳು ಲಾಸಲ್ಲವೆ. ನಾನು ಒಂದ್ಸಾರಿ ಕನ್ನಳ್ಳಿಯವ್ರು ಹೇಳಿದರು, BMCಗೆ ಬಂದು ಅವ್ರನ್ನ ಸೆಟ್ರೇಟ್ ಮಾಡಿಕೊಟ್ಟೆ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಇವಾಗ ನಿಮ್ಮವೆಲ್ಲ ಅಷ್ಟು, ಆಮೇಲೆ ಅದು ನಿಮ್ಮದು ಸೆಟ್ರೇಟ್ ಮಾಡ್ದು. ಅಷ್ಟರೊಳಗಡೆ ಎಲೆಕ್ಷನ್ ಶುರುವಾಯಿತು, ನಾವು ಪ್ರೋಸೆಸ್ ಸ್ಟಾರ್ಟ್ ಆದ ಬರಲಿಲ್ಲ. ಮೊದಲನೇದಾಗಿ ಮೊದಲನೇ ವರ್ಷದಲ್ಲಿ ನಾನು ನಿಮ್ಮ ಸೊಸೈಟಿಗೆ ಚುನಾಯಿತ ಆದ್ಮೇಲೆ ಬಂದಿರೋದ್ರಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಗೆದ್ದಿದ್ದೀನಿ, ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ನನ್ನ ಮೇಲೆ ನಿಂತಿದ್ದವರು ಸಾವಿರಾರು ಕೋಟಿ ಇರೋರು, ನಾನು ಸಾಮಾನ್ಯ ಒಬ್ಬ ಕಾರ್ಯಕರ್ತ. ಆ ಕಾರ್ಯಕರ್ತನ ST Somashekar ಅವ್ರನ್ನ ನಿಲ್ಲಿಸಿ, ನೀನೊಬ್ಬ ಕಾರ್ಯಕರ್ತನ ಗೆಲ್ಲಿಸ್ಬೇಕು ಕೃಷ್ಣಪ್ಪ, ನೀನು ನಿಂತ್ಕೊ ಅಂತ ಹೇಳಿದೆ. ಸರ್, ನಾನು ಸಾವಿರಾರು ಕೋಟಿ ಇರೋರ ಹತ್ರ ಹೆಂಗೆ ಗೆದಿಯೋದು ಅಂತ ಹೇಳಿದೆ. ಏ ನೀನು ನಿಂತ್ಕೊಳ್ಳಪ್ಪ, ನಾನು ಇದ್ದೀನಿ, ಜನ ಅವರೇ ಗೆಲ್ಲಿಸ್ತಾರೆ ನಿನ್ನ, ದುಡ್ಡು ಮುಂದೆ ಯಾವುದು ದುಡ್ಡೇ ಕೆಲಸ ಮಾಡಲ್ಲ ಅಂತ ಹೇಳಿದ್ರು. ನಮ್ಮ ಸೋಮಶೇಖರ್ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೇನೆ ಇನ್ನು ಮುಂದೆ ನೇರವಾಗಿ ನಮ್ಮನ್ನು ಮೀಟ್ ಮಾಡ್ಬೋದು. ಯಾವಾಗ ಬೇಕಾದ್ರೂ ನಾನು ಕೆಂಗೇರಿ ಆಫೀಸಲ್ಲಿ ನಮ್ಮ ಅಧಿಕಾರಿಗಳು ಇರ್ತಾರೆ, ನಮ್ಮ ಫೋನ್ ನಂಬರ್ ಕಲೆಕ್ಟ್ ಮಾಡ್ಕೊಳ್ಳಿ. ಯಾವ 24 ಅವರ್ಸು ಈಗ ಡಾಕ್ಟ್ರು ಬರ್ತಾ ಇರ್ಬೋದು. ಈ ನಿಮ್ಗೆ ಇನ್ನು ಇಮಿಡಿಯೇಟಾಗಿ ಹಸುಗೆ ಅವರು ಡಾಕ್ಟ್ರು ಲೇಟಾಗಿ ಬರ್ತಾರೆ, ಬಂದೇ ಇಲ್ಲ ಅನ್ಬೋದು. ಇಮಿಡಿಯೇಟಾಗಿ ನನಗೆ ಫೋನ್ ಮಾಡಿ, ಬೇಗ ಕಳಿಸ್ಕೊಡ್ತೀವಿ. ದಯಮಾಡಿ ನೀವು ಇನ್ನು ಉಪಯೋಗಿಸ್ಕೋಬೇಕು ನಮ್ಮನ್ನು. ನಾವು ಉಪಯೋಗಿಸ್ಕೊಳ್ತಾ ಇದ್ದರೆ ನಾವು ಬಂದು ಇಲ್ಲಿ ಬಂದು ಕೂಗಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ನಾವೇನೋ ಮಾಡಲೇ ಇಲ್ಲ ಅಂದಾಗ ನೀವು ನೇರವಾಗಿ ನಮ್ಮ ಇದಕ್ಕೆ ಒಕ್ಕೂಟದ ನಂಬರ್ಗೆ ಫೋನ್ ಮಾಡಿ ಹೇಳ್ಬೋದು. ಈಗ ಆಗಿದೆ, ಇಲ್ಲಿ ಸಮಸ್ಯೆ ಆಗಿದೆ, ಅದನ್ನು ಇನ್ನೊಂದು ವಾರದಲ್ಲಿ ಕುತ್ಕೊಂಡು ನಮ್ಗೆ 25ವರೆಗೂ ಜನರಲ್ ಬಾಡಿ ಮೀಟಿಂಗ್ ಅವೆ, ಅವೆಲ್ಲ ಮುಗಿಸ್ಕೊಂಬಂದಾದ್ಮೇಲೆ ಮೊದಲನೇ ಮೀಟಿಂಗು ನಿಮ್ಮ ಇದರೊಳಗೆ ಕಡಿತೀವಿ. ಇಲ್ಲಿ ಕುತ್ಕೊಂಡು ನಿಮ್ಮಲ್ಲಿ ಏನೇನು ಸಮಸ್ಯೆ ಅಂತ ಗೊತ್ತಿದೆ ಅವೆಲ್ಲ ಆಡಳಿತ ಮಂಡಳಿ ತೀರ್ಮಾನ ಮಾಡಿ ರೆಸೊಲ್ಯೂಷನ್ಗಳು ಮಾಡಬೇಕಾಗ್ತದೆ. ಅವೆಲ್ಲ ಮಾಡಿ ಬಗೆಹರಿಸ್ತೀವಿ ಅಂತ ಹೇಳ್ತಾ, ಆಮೇಲೆ ನಮ್ಮ ಇವತ್ತು ಬೆಂಗಳೂರು ಒಕ್ಕೂಟ ಬೃಹದಾಕಾರವಾಗಿ ಬೆಳೀತಾ ಇದೆ. ಮಾರ್ಕೆಟಿಂಗು ಚೆನ್ನಾಗಿದೆ, ಮಾರ್ಕೆಟಿಂಗ್ ಮಾಡಬೇಕು ನಮ್ಮ ಒಕ್ಕೂಟದಲ್ಲಿ. ನೀವೆಲ್ಲ ಹೋಗಿ ಬನ್ನಿ. ಕನಕಪುರದಲ್ಲಿ ಇಡೀ ಏಷ್ಯಾದಲ್ಲೇ ಒಳ್ಳೆಯ ಒಂದು ಕಾಂಪ್ಲೆಕ್ಸ್ ಇದೆ. ಅದರಲ್ಲಿ ಎಲ್ಲ ಚೀಸ್ ಮಾಡ್ತೀವಿ, ಪೌಡ್ರು ಮಾಡ್ತೀವಿ, ಐಸ್ ಕ್ರೀಮ್ ಫ್ಯಾಕ್ಟ್ರಿ ಮಾಡ್ತಾಯಿದ್ದೀವಿ. ಇವೆಲ್ಲ ನೋಡ್ಕೊಂಬಂದಾಗ ನಿಮ್ಮ ಹಾಲು ಏನೇನು ಆಗ್ತದೆ ಅಂತ ಗೊತ್ತಾಗ್ತದೆ. ನಿಮ್ಮ ಸಂಘದಿಂದನೇ ಹೋಗಿ ಊಟದ ವ್ಯವಸ್ಥೆ ಮಾಡಿಸ್ತೀವಿ ಅಲ್ಲಿ, ಎಲ್ಲ ನೋಡಿಕೊಂಡು ಬನ್ನಿ. ಇದೊಂದು ಅಧ್ಯಕ್ಷರೇ, ನಮ್ಮ ಒಕ್ಕೂಟ ಹೆಂಗಿದೆ ಅಂತ ಅವ್ರಿಗೆ ತೋರಿಸ್ಬೇಕು.
ಅಯ್ಯೋ, ಬೆಂಗಳೂರು ಡೈರಿಗೆ ಹೋಗೋಣ ಬರ್ರಿ ಅಂದ್ರೆ ಬರಲ್ಲ ನಮ್ಮ ರೈತರುಗಳು.
ಅಲ್ಲ, ಅವ್ರಿಗೆ ಗೊತ್ತಾಗ್ತದೆ.
ಏನಪ್ಪ ಗೋವಿಂದರಾಜು?
ಅಣ್ಣ ಹೇಳ್ತೀನಿ, ಕೂತ್ಕೊಳ್ಳೋಣ. ಈಗ ಆಯ್ತು, ಇವಾಗ ಕರ್ಕೊಂಡು ಹೋಗ್ತಾರೆ ಈಗ ಎಲ್ಲರೂ. ಈಗ ಅದನ್ನ ವ್ಯವಸ್ಥೆ ಮಾಡ್ತೀವಿ. ದಯಮಾಡಿ ಹೋಗಿ ನೋಡ್ಕೊಂಬನ್ನಿ. ನಿಮ್ಮ ಹಾಲಲ್ಲಿ ಏನೇನು ಮಾಡ್ತೀವಿ ಅಂತ ಹೇಳೋದು ಗೊತ್ತಾಗ್ತದೆ. ಗೊತ್ತಾಗ್ಲಿ ನಿಮ್ಗೂ. ನೀವು ಕಷ್ಟಪಟ್ಟು ಹಾಲು ಹಾಕ್ತೀರಾ, ನಾವು ಹಾಲು ಹಾಕೋದನ್ನ ಏನು ಮಾಡ್ತಾರೆ ಅಂತ ಗೊತ್ತಾಗ್ಬೇಕಲ್ಲ. 1,000 ಕೋಟಿ ಖರ್ಚು ಮಾಡಿ ಕನಕಪುರದಲ್ಲಿ ಮಾಡಿದ್ದೀವಿ. ಅದನ್ನ ನಿಮ್ಮಂಥವ್ರು ನೋಡಬೇಕು. ಸಾವಿರಾರು ಜನ ಬಂದು ನೋಡ್ತಾವ್ರೆ ಇವಾಗ. ನಿಮ್ಮಂಥವ್ರು ಬಂದು ನೋಡ್ತೀನಿ ಅಂತ ಹೇಳ್ತಾ ಇಲ್ಲಿ ಕರೆಸಿ ನಾಲ್ಕು ಮಾತಾಡೋಕೆ ಅವಕಾಶ ಮಾಡ ನಿಮ್ಗೆಲ್ಲರಿಗೂ ಧನ್ಯವಾದಗಳು.